ತಂದಿದ್ವಲ್ಲ ಕೃತರು, ನಾವು ತಿಂದು ಬಂದ ತಕ್ಷಣ ಅಪ್ಪ ಅಪ್ಪ ಅಂತ ಫೋಟೋಗೆ ಇದು ಮಾಡ್ತಿದ್ಲು ಆಗಲೇ. Good morning, welcome back to Sushma Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಶುಕ್ರವಾರ ಬೆಳಗ್ಗೆ 7:09 ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ಡ್ಯೂಟಿಗೆ ಹೊರಟೆ, ಬಟ್ ಈ ಡ್ರೆಸ್ಸಲ್ಲಿ ಹೋಗಲ್ಲ, ಅಲ್ಲಿ ಬೇಗನೆ ಹೋಗ್ತೀನಿ, 8:30ಗೆಲ್ಲ ಹೋಗ್ಬಿಡ್ತೀನಿ. ಅದಕ್ಕೆ ಅಲ್ಲಿ ಸೀರೆ ಹಾಕೊಂಡು ಹೋಗೋಣ ಅಂತ ಹೇಳಿ. ಪೆನ್ ತಗೋ, ಪೆನ್ ತಗೋ. ಕೃತುನು ಬರ್ತಾ ಇದ್ದಾಳೆ ನನ್ನ ಜೊತೆಲಿ, ರಜಾ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬುಕ್ಕು ಹುಡುಕ್ತೀನಿ ತಾಳ್ ಮಗಳು. ಆವತ್ತಿಂದ ನಾನು ಬರ್ತೀನಿ ಅಂತಿದ್ಲು, ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಕೃತುನು. ನಾನು ಈ ಥರ ಒಂದು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಒಂದು ಕುರ್ತಾ ಟಾಪ್ ಹಾಕ್ಕೊಂಡು ಈ ಥರ ರೆಡಿ ಆಗಿದ್ದೀನಿ. ಅಲ್ಲೋಗಿ ಸೀರೆ ಹಾಕೋಬೇಕು. ನಮ್ಮ ಕೃತಜ್ಞ ಈ ಥರ ರೆಡಿ ಆಗಿದ್ದಾಳೆ. ಎಲ್ರಿಗೂ ಹಾಯ್ ಮಾಡಿ. ಹಾಯ್. ಕಾಫಿ ಆಯಿತಾ? ಹಾಂ, ಬನ್ನಿ ಹೋಗೋಣ ಈಗ. ಅಜ್ಜಿಗೆ ಬಾಯ್ ಮಾಡಿ, ಪಪ್ಪಿ ಕೊಟ್ಬಿಟ್ಟು ನಡೀರಿ, ಬೇಗ ನಡೀರಿ ನಡೀರಿ. ಇಲ್ಲ, ಲಗೇಜ್ ಯಾರು ತಗೋತಾರೆ? ನನ್ನ ಬ್ಯಾಗು ಹೊತ್ಕೊಂಡು ಹೋಗೋದು, ಹೊತ್ಕೊಬರೋದು. ಇದು ಯಾರು ತಗೋತಾರೆ? ಯಾರು ತಗೋತಾರೆ ಅದನ್ನ? ನಡ್ರಿ. ಏನದು ಪೆನ್ನಾ? ಬಾಯ್ ಮಾಡು ಬೇಗ. ಚಪ್ಪಲಿ ಹಾಕೋ ಅಲ್ಲಿ. ಯಾವ ಹೊಸವನ ಹಳೆಯವನ ಹಾಕೋ ಬಂಗಾರಿ. ಹಾಂ, ಹ್ಞೂ, ಮ್ಯಾಚ್ ಐತೆ ಹೊಸವನ. ಸರಿ, ಹಾಕೋ ಹೊಸ. ಹ್ಞೂ, ಹಾಕೋ. ಈ ಕವರೊಳಿಗೆ ಹಾಕೋತೀನಿ ತಗ್ದು. ನಡಿ ಮಗಳು. ಹ್ಞೂ, ಸೂಪರ್, ಇಬ್ರದ್ದು ಸೇಮ್. ನಡ್ರಿ. ಟೋಪಿ ಹಾಕೋ, ಬಾಯ್ ಮಾಡಜ್ಜಿಗೆ. ಹಾಂ ಹಾಂ. ಬಸ್ ಸ್ಟಾಪ್ ಹತ್ರ ಬಂದು ನಾನು ಕೂತು, ಆಟೋ ಇಲ್ಲ. ಅಮ್ಮ ಹೇಳ್ದಂಗೆ ಬೈಕ್ ಬಂದರೆ ಯಾರಾದರೂ ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ಯಾಕಂದರೆ ಟೈಮ್ ಆಗಿಬಿಡುತ್ತೆ. ಡ್ರೆಸ್ ಹಾಕಿದ್ದೀನಿ, ಮನೆಗೆ ಹೋಗಿ ಟಿಫನ್ ಆಗಿಲ್ಲ. ಅಮ್ಮ ಅನ್ನ ಸಾಂಬಾರು ಹಾಕೈತೆ ಬಾಕ್ಸ್ಗೆ, ಅನ್ನ ಸಾಂಬಾರು ತಿನ್ಕೊಂಡು ಸೀರೆ ಹಾಕ್ಕೊಂಡು ಅಂಗನವಾಡಿಗೆ ಹೋಗ್ಬೇಕು. ಕೃತುನು ಕೂಡ ನಮ್ಮ ಅಂಗನವಾಡಿಗೆ ಬರ್ತಾಳೆ ಅಲ್ವಾ ಕೃತು?
ಇಲ್ಲೇ ಕೆಟ್ಟೋಗಿ.
ಇಲ್ಲೇ ನಿಲ್ಸಿದ್ದಾ ಕಾನ್ವೆಂಟ್ ಬಸ್ಸು ಕೆಟ್ಟೋಗಿ ಈ ಜಾಗದಲ್ಲಿ.
ಹ್ಞೂ, ಇಲ್ಲೇ ಕೆಟ್ಟೋಗಿತ್ತು. ಹ್ಞೂ ಹ್ಞೂ.
ಹಾಂ, ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಂಗೆ ಹೇಳ್ತಾಳೆ. ನಮ್ಮ ಬೀದಿ ಅಣ್ಣನೇ ಸಿಕ್ಕಿದ್ರು.
ಎಣ್ಣೀರ್ ಎಣ್ಣೀರ್ ಕೆರೆಯ ಜಾಗಲಿ.
ಹೌದಾ?
ಹ್ಞೂ.
ಇವ್ರು ನಮ್ಮ ಪಕ್ಕದ ಮನೆ ಅಣ್ಣನೇ ಹೆಂಗೋ ಸಾಲಿಗ್ರಾಮ ಹೋಗ್ತಿದ್ರಂತೆ ಕೆಲಸಕ್ಕೆ. ಬಸ್ ಸ್ಟಾಪ್ ಹತ್ರ ನಮ್ಮನ್ನು ನೋಡ್ಬಿಟ್ಟು ನಿಲ್ಸಿದ್ರು. ಹಾಗಾಗಿ ಅವ್ರ ಬೈಕಲ್ಲೇ ಹೋಗ್ತಾ ಇದ್ದೀನಿ ನಾನು ಕೃತುನುವೆ. ಸೊ ಒಸಿ ಚಳಿ ಆಗ್ತಾ ಇಲ್ಲ ಕಿವಿಗೆ. ಕೃತುಂಗೆ ಟೋಪಿ ಹಾಕಿದ್ದೀನಿ, ನಾನು ಟೋಪಿ ಹಾಕೊಳ್ಳಿಲ್ಲ. ನೋಡಿದ್ರೆ ಫುಲ್ಲು ಚಳಿ, ಬೈಕಲ್ಲಿ ಹೋಗೋಕ್ಕೆ ಆಯ್ತಾ ಇಲ್ಲ. ನೋಡಿ ಮಾರ್ನಿಂಗ್ ಹೇಗಿದೆ ಹಳ್ಳಿ ಕಡೆ ಅಂತ. ಸೊ ಸೂರ್ಯ ಸಖತ್ತಾಗಿ ಕಾಣ್ತಾ ಇದ್ದಾನೆ, ಬಟ್ ನಾನು ನನ್ನ ಫೋನಲ್ಲಿ ಕ್ಯಾಮ್ರಾ ಸಪೋರ್ಟ್ ಮಾಡ್ತಾ ಇಲ್ಲ, ನೀಟಾಗಿ ಕಾಣ್ತಾ ಇಲ್ಲ. ಆಯಿತು, ಬಸ್ ಬಂತು, ರಾಮನಾಥಪುರ ಬಸ್ಸು ಹತ್ತು ಕೂತಿದ್ದೀವಿ. ಕೃತು ನೋಡಿ ಆಲೆ ಅದೆಂಥದ್ದು ಕುರ್ಕುರೆನೋ ಏನೋ ತಿಂತಾವಳೆ. ಹಾಯ್ ಇಲ್ಲ ಕೃತು, ಹಾಯ್ ಹಾಯ್ ಕೃತು ಕೃತು ಕೃತು. ಮಾತೇ ಆಡ್ತಾ ಇಲ್ಲ ಕೃತಜ್ಞ. ಬೈಕಲ್ಲಿ ಬಂದಿರ್ತೀನಿ ನೋಡಿ, ಕೂದಲೆಲ್ಲ ಇದಾಗಿದೆ. ಕೃತು ಕೂದಲೆಲ್ಲ ಫುಲ್ ಇದಾಗೋಗ್ಬಿಟ್ಟಿತ್ತು ಎಲ್ಲ. ಮತ್ತೆ ಅಪ್ಪೆಲ್ಲ ಹಾಕ್ತೆ, ನನ್ನ ಕೂದಲು ಹುಚ್ಚಿ ಥರ ಆಗೋಗ್ಬಿಟ್ಟಿದ್ದಾನೆ. ಈಗ ಮನೆಗೆ ಹೋಗಿ ಆಮೇಲಿಂದ ಹೋಗಬೇಕು.
ಸಾಕ್ತಾನೆ ಇರ್ತಾಳೆ. ಫ್ರೆಂಡ್ಸ್, ಅವತ್ತು ಬೇಗ ಹೋಗಿದೆ, 8:30ಗೆಲ್ಲ ಗಂಗೂರಲ್ಲೇ ಇದೆ. ಇವಾಗ ಟೈಮ್ ಬಂದು 8:50, 9:15ಗಂತೆ ಬಸ್ ಇರೋದು. 9:15 ಅಂದರೆ ನಾನು ಊರಿಗೆ ಹೋಗೋಷ್ಟ್ರಲ್ಲಿ 9:30. ಸೊ ಬೇಗನೆ ಹೊರಟು 9, 7:15ಗೆ ಮನೆ ಬಿಟ್ಟಿದ್ದು. ಬಟ್ ಆದರೂ ಲೇಟ್ ಆಗೋಯ್ತು. ಒಂದು ಕಡೆ ಬಸ್ ಮಿಸ್ ಆದರೆ ಎಲ್ಲ ಕಡೆನೂ ಬಸ್ ಮಿಸ್ ಆಗುತ್ತೆ. ಯಾಕಂದರೆ ಮೂರು ಮೂರು ಬಸ್ ಚೇಂಜ್ ಮಾಡ್ಬೇಕು ನಾನು. ಇವಾಗ ಕಾಯಬೇಕು 20 ನಿಮಿಷ. ಕೃತು ಕಿಂಡರ್ ಜಾಯ್ ತೆಗೆಸ್ಕೊಂಡು 20 ರೂಪಾಯಿ ಕೊಟ್ಬಿಟ್ಟು. ಚಿನಿ, ಅದ್ರಲ್ಲಿ ತಿನ್ನೋದಾ? ಹಾಂ ಸರಿ, ಅದರಲ್ಲೇ ತಿನ್ನು, ತೊಳ್ಕೊಳಕ್ಕಾಯ್ತದೆ. ಕಿಂಡರ್ ಜಾಯ್ ಅಂತ 20 ರೂಪಾಯಿ ಕೊಟ್ಟು ತೆಗೆಸ್ಕೊಂಡ್ಲು. ಇನ್ನೊಂದು ಯಾವುದೋ ಸೈಕಲ್ ಬೇಕು ಅಂದ್ಲು, ಅದು ಬೇಡ ಅಂತ ಅಲ್ಲಿಸ್ದೆ. ನಮ್ಮಮ್ಮ ಸೇಬು ಹಣ್ಣು ಮತ್ತು ಬಿಸ್ಕೆಟ್ಗಳು ಎಲ್ಲನೂ ಹಾಕೈತೆ ಕೃತುಗೆ ಅಂತ. ಆದ್ರೂ ಅವಳು ಕೇಳಬೇಕೆ, ಅಂಗಡಿಗೆ ಕಟ್ಟಲೇಬೇಕಲ್ಲ ದುಡ್ಡನ್ನ, ಹಠ ಮಾಡ್ಕೊಂಡು ನಿಂತ್ಕೋತಾಳೆ. ಸೇಬು ಎಲ್ಲನೂ ಹಾಕೈತೆ ಮೊಮ್ಮಗಳಿಗೆ ಅಂತ ಹೇಳಿ ತಿನ್ನೋಕ್ಕೆ ಅಂತ. ಆದ್ರೂ ಇವಳು ಅಂಗಡೀಲಿ ತಗೊಳ್ಳೋದಂತೂ ಬಿಡೋದೇ ಇಲ್ಲ. ನಿನ್ನಿಂದ ಇನ್ನಷ್ಟು ಆನಂದ, ನೀನೇನೆ ಸೌಗಂಧ, ಅನುರಾಗದ ಉನ್ಮಾದ, ಕೇಸರಿಯ ರಂಗು, ನಿನ್ನ ಸಂಗತಿ ಹಾರಿ ನಲಿದಾಡೋ. ಫ್ರೆಂಡ್ಸ್, ಇವಾಗ ಡ್ಯೂಟಿಗೆ ಹೊರಟೆ ನಾನು. ರೆಡಿ ಆದೆ. ಅನ್ನ ಸಾಂಬಾರು ತಂದಿದ್ವಲ್ಲ ಕೃತರು ನಾವು ತಿಂದು. ಬಂದ ತಕ್ಷಣ ಅಪ್ಪ ಅಪ್ಪ ಅಂತ ಫೋಟೋಗೆ ಇದು ಮಾಡ್ತಿದ್ಲು. ಆಗಲೇ ಮುತ್ತು ಕೊಟ್ಲು. ಹಾಂ, ಬಾಯಿಗ ನಡಿ ಹೋಗೋಣ. ಕೃತನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂಗನವಾಡಿಗೆ. ನೀನು ಕ್ರೀಮ್ ಹಾಕ ಬಂದಿದ್ದಿ ತಾನೇ? ನಡಿ ಮಗಳು, ಲೇಟ್ ಆಯ್ತದೆ. ಫ್ರೆಂಡ್ಸ್, ಡ್ಯೂಟಿ ಮುಗಿಸ್ಕೊಂಡು ಬಂದು ಆವಾಗಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಜೊತೆ ಒಂದೆರಡು ಜೊತೆ ಬಟ್ಟೆ ಇದು ನಂದು ಅವತ್ತು ಮೊನ್ನೆ ಹಾಕಿದ್ದೆಲ್ಲ ಹಾಗೆ ಎತ್ತಾಕ್ಬಿಟ್ಟು ಹೋಗಿದೆ, ಒಗ್ದಿರಲಿಲ್ಲ. ಸೊ ಅದನ್ನು ಒಗೆಯೋಣ ಅಂತ ಹೇಳಿ ಇದೊಂದು ಜೊತೆ ಬಟ್ಟೆ ಇದೆ. ಸೊ ಹಾಗೆ ಇನ್ನರ್ ವೇರ್ಸ್ ಇದೆ, ಇದನ್ನು ಒಗೆಯೋಣ ಅಂತ ಹೇಳಿ ಬಂದೆ. ಇವಾಗ ಯಾಕೋ ಬೇಜಾರಾಯ್ತೈತಂತೆ. ಬಟ್ಟೆ ತೊಳೆಯೋ ಬಟ್ಟೆನ ತೊಳೆದಾಕ್ಬಿಟ್ಟು ಆರಾಕ್ಬಿಟ್ಟು ಬಂದು. ಯಾಕೆ ಮಗನು ಫೋನ್ ಬೇಕಾ? ಫೋನ್ ನೋಡ್ತೀಯಾ? ಹಾಂ, ಫೋನ್ ಕೊಡಲಿ ಅಂತ ಇದು ಬೇಜಾರು ಬಂದಿರೋದು ಕೃತುಂಗೆ. ಸರಿಯಾಗಿ ಮನೆಗೆ ಕೊಟ್ಟನು ಫೋನ. ಒಂದು 10 ನಿಮಿಷ ನೋಡ್ಬಿಟ್ಟು ಕೊಡಬೇಕು. ಆಮೇಲಿಂದ ಅನ್ನ ಊಟ ಮಾಡ್ಬಿಟ್ಟು ಪಾಚಿ ಮಾಡಬೇಕು, ಆಯಿತಾ? ಅಪ್ಪ ಇಲ್ಲ ಅಲ್ಲೋಯ್ತಾ? ಸರಿ, ಎಲ್ಲ ರಕ್ತ ತೆಗಿತೀನಿ, ಕತ್ ನೋಯ್ತದೆ. ಕೃತು ಇವತ್ತು ಅಂಗನವಾಡಿಲಿ ಏನೇನು ಮಾಡಿದ್ಲು ಗೊತ್ತಾ ಗೈಸ್? ABCD ಹೇಳ್ಕೊಟ್ರು ಎಲ್ರಿಗೂ. ಸಂಡೇ ಮಂಡೇ ಹೇಳ್ಕೊಟ್ಲು. ನಮ್ಮದು ಬುಕ್ಕು ಪೆನಲ್ಲಿ ABCD ಬರೆದ್ಲು. ನಮ್ಮದು ಟಾಯ್ಸ್ಗಳೆಲ್ಲ ತಗೊಂಡು ಆಟ ಆಡಿದ್ಲು ಎಲ್ಲ ಮಕ್ಳ ಜೊತೆಲೂ. ಅಲ್ವಾ ಮಗಳು? ಹ್ಯಾಪಿ ಆಯ್ತಾ? ಹ್ಞೂ. ಯಾಕೆ ಮಗನೇ ದೋನು? ಹಾಂ ಹಾಂ.
ಅಂತ ನೆನಪಾಯ್ತು.
ಹಾಂ, ಏನು ನೆನಪಾಯ್ತದೆ? ನಾನಿಲ್ಲ ನಿನ್ನ ಜೊತೇಲಿ, ನಿಂಗೆ ನಾನಿದ್ದೀನಿ ತಾನೇ. ಯಾಕೆ ಅಜ್ಜಿ ಜಾಂಕಜಿಯಲ್ಲಿ ಬಿಸ್ಕೆಟ್ ಕೊಟ್ಟು ಕಳ್ಸೈತಲ್ಲ, ಬಿಕ್ಕಿ ಕೊಡೋಣ, ತಿಂತೀಯಾ? ಹೊಸ ಇವತ್ತು ಫೋನ್ ನೋಡ್ಬಿಟ್ಟು ಪಚ್ಚಿ ಮಾಡ್ತೀಯಾ? ಸರಿ ಆಯಿತು ಫ್ರೆಂಡ್ಸ್, ಇವಳು ಫೋನ್ ಕೊಡ್ತೀನಿ, ಒಂದು 10 ನಿಮಿಷ ನೋಡಲಿ, ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ.
ಯಾಕೋ ಬೇಜಾರು ಬೇಜಾರು ಅಂತ ಇದ್ಲು, ಹಾಗೆ ಮಲ್ಕೊಂಡ್ಳು. ಟೈಮ್ ಬಂದು ಇವಾಗ 6:45. ಇಷ್ಟು ಬೇಗ ಮಲ್ಕೊಂಡಿದ್ದಾಳೆ, ಯಾಕಂದರೆ ಫುಲ್ ಕುಣ್ದಿದ್ದಾಳೆ ಇವತ್ತು ಅಂಗನವಾಡಿಲಿ ಎಲ್ಲ. ಹಾಗೆ ಮಧ್ಯಾಹ್ನ ನಿದ್ದೆ ಮಾಡಿಲ್ವಲ್ಲ, ಹಾಗಾಗಿ ಮಲ್ಕೊಂಡ್ಳು. ನೋಡಿ, ಈ ಥರ ತುಟಿ ಕ್ಲೋಸ್ ಮಾಡಿದ್ರು ಓಪನ್ನೇ ಮಾಡ್ಕೋತಾಳೆ. ನೋಡೋಣ, ಒಂದು 8:30 9 ಗಂಟೆ ಮೇಲೆ ಏಳಿಸ್ತೀನಿ. ಒಂದು ಸ್ವಲ್ಪ ಊಟ ಮಾಡಿಸ್ಬೇಕು. ಹಾಳು ಮುಳು ಏನೇನೋ ತಿಂದಿದ್ದಾಳೆ ಬೆಳಗ್ಗೆಯಿಂದ, ಬಟ್ ನೋಡೋಣ ಒಂದು 8:30 ಮೇಲೆ ಏಳಿಸ್ತೀನಿ. ಏಳಿಸ್ಬಿಟ್ಟು ಊಟ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗೆ ಈಗಲೂ ಏನೇನೋ ತಿಂದಿದ್ಲು ಸಂಜೆಯಲ್ಲಿ. ಏನಪ್ಪ ಸುಮ್ಮನೆ ಫೋನ್ ಕೊಡ್ತೀನಿ ಅಂದೆ, ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಕಾಲ್ ಮಾಡಿತ್ತು. ತಾಳು ರಿಟರ್ನ್ ಕಾಲ್ ಮಾಡೋಣ ಅಂತೇಳಿ ರಿಟರ್ನ್ ಕಾಲ್ ಮಾಡಿ 10 ನಿಮಿಷನೂ ಮಾತಾಡಿಲ್ಲ, ಅಷ್ಟು ಬೇಗ ಮಲ್ಕೊಂಬಿಟ್ಲು. ಕೃತನ ಏಳಿಸ್ದೆ, ಹೇಳ್ತಾ ಇಲ್ಲ. ಅದಕ್ಕೆ ನೋಡಿ ನನಗೂ ಊಟ ಮಾಡೋಂಗಿರಲಿಲ್ಲ, ಅದಕ್ಕೆ ಇಷ್ಟೇ ಅನ್ನ ಮಾಡ್ಕೋಬೋದಿತ್ತು, ಸಾಂಬಾರು ಐತೆ, ಬಟ್ ನನಗೆ ಊಟ ಮಾಡೋ ಹಾಗಿಲ್ಲ. ನಾನು ಕೂಡ ಈವ್ನಿಂಗ್ ಏನೋ ಸ್ವಲ್ಪ ತಿಂದಿದ್ದೆ, ಹಾಗಾಗಿ ಹಸಿವಿಲ್ಲ. ಅದಕ್ಕೆ ಇದೊಂದು ಸ್ವಲ್ಪ ಅನ್ನ ಮತ್ತು ಸಾಂಬಾರು ಇದೆಯಲ್ಲ ತಿನ್ಕೊಳ್ಳೋಣ ಅಂತ ಹೇಳಿ ತಿಂತಾ ಇದ್ದೀನಿ.
ಮಾರ್ನಿಂಗ್ ಫ್ರೆಂಡ್, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಏನು ವ್ಲಾಗೇ ಮಾಡಿಲ್ಲ ನಾನು. ನಿನ್ನೆ ಎಷ್ಟು ನಿಮಿಷ ಮಾಡಿದ್ದೀನಿ ಗೊತ್ತಾ ವ್ಲಾಗ್ನ? 5 ನಿಮಿಷ ಮಾಡಿದ್ದೀನಿ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಪ್ಪ, 7:13 ಅಂದರೆ ಎಚ್ಚರಾಗಿ ಒಂದು ಅರ್ಧ ಗಂಟೆ ಮೇಲಾಯಿತು. ನಂಗೆ ತಲೆನೋವಿಗೆ ಆ್ಯಕ್ಚುಲಿ ಬೆಳಗ್ಗೆ 5:30ಗೆ ಎಚ್ಚರಾಗಿ, 5:15ಗೆ ಎಚ್ಚರಾಗಿತ್ತು. ಟೈಮ್ ನೋಡಿದೆ 5:15. ಮತ್ತು ತಲೆ ಬೇರೆ ನೋಯ್ತಾ ಇತ್ತು. ಫೋನ್ ನೋಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ ಫೋನ್ ಆಫ್ ಮಾಡಿಬಿಟ್ಟು ಮಲ್ಕೊಂಡೆ. ಅದೇ ಅರ್ಧ ಗಂಟೆ ಆಗಿತ್ತು ಎಚ್ಚರ ಆಗಿ. ಕೃತು ಇವಾಗ ಒಂದು 20 ನಿಮಿಷ ಆಯಿತು ಎಚ್ಚರ ಆಗಿ. ಹಾಗೆ ಮಲಗಿಸ್ಕೊಂಡು ಮಲಗಿದ್ದೆ, ಚಳಿ ಅಲ್ವಾ ಅಂತ ಹೇಳಿ. ಅಷ್ಟರಲ್ಲಿ ಅವಳು ಹಾಲು ಕುಡಿಯೋಕ್ಕೆ ಅಂತ ಹೇಳಿ ಹೋದ್ಲು ಕೃತು. ಸರಿ, ನಾನು ಈಗ ಹಾಲು ಕುಡ್ಕೊಂಡು ಅಲ್ಲೇ ಒಳಗಡೆಲ್ಲೇ ಇದ್ದಾಳೆ ಅವಳು. ನಾನು ಒಂದು ವಾಕ್ ಮಾಡೋಣ, ವಾಕ್ ಮಾಡಿ ಸೊ ಫ್ರೆಶ್ ಅಪ್ ಆಗಿ ಪುಳಿಯೋಗರೆ ಹುಳಿ ಐತೆ, ಅಮ್ಮ ಅವತ್ತು ಮಾಡಿಕೊಟ್ಟಿತ್ತಲ್ಲ ಅದೈತೆ, ಅದಕ್ಕೆ ವೈಟ್ ರೈಸ್ ಮಾಡಿಕೊಂಡು ತಿಂದು ಸೊ ಬಾಕ್ಸಲ್ಲಿ ಅಲ್ಲಿಗೂ ಸ್ವಲ್ಪ ತಗೊಂಡೋಗಿ, ಅಂಗನವಾಡಿ ಇವತ್ತು ಆಫ್ ಡೇ, ಶನಿವಾರ ಇರೋದ್ರಿಂದ ನನಗೆ 2 ಗಂಟೆ ತನಕ ಅಷ್ಟೇ ಅಂಗನವಾಡಿ ಇರೋದು. 2 ಗಂಟೆ ತನಕ ಡ್ಯೂಟಿ ಮಾಡಿ ಅದಾದ ಮೇಲೆ ಮನೆಗೆ ಬಂದು ಸೀರೆ ಹಾಕಿರ್ತೀನಲ್ಲ ಅದನ್ನೆಲ್ಲ ಚೇಂಜ್ ಮಾಡಿಕೊಂಡು, ಸೊ ನನಗೆ ಏನೇನು ಬೇಕೋ ಅದನ್ನೆಲ್ಲ ಇನ್ನೇನು ಬ್ಯಾಗಲ್ಲಿ ಅಲ್ಲಿಂದ ಇಲ್ಲಿಗೆ ಎತ್ಕೊಂಬರೋದು, ಇಲ್ಲಿಂದ ಅಲ್ಲಿಗೆ ಎತ್ಕೊಂಬರೋದು, ಅದೇ ಹಣೆ ಬರ ಆಗೈತೆ. ಎಲ್ಲನೂ ಏನೇನು ಬೇಕೋ ಅದನ್ನು ತಗೊಂಡು
ಹೋಗೋದು ಶನಿವಾರ. ಇನ್ನೇನೋ ಒಂದು 4, 4:30ಗೆ ಒಂದು ಬಸ್ ಇದೆ ಮುಂಡೂರಲ್ಲಿ. ಕರೆಕ್ಟಾಗಿ ಇಲ್ಲಿ ಬಸ್ ಸಿಕ್ತು ಅಂತ ಹೇಳಿದ್ರೆ ನನಗೆ 4:30 ಬಸ್ ಸಿಗುತ್ತೆ. 4:30 ಸಿಕ್ತು ಅಂದರೆ 4:45ಗೆಲ್ಲ ಮನೆಗೆ ಹೋಗ್ತೀನಿ. ಇನ್ನು ಅವತ್ತೊಂದಿನ ಬಿಡಿ, ಅರ್ಧ ದಿನ ಮುಗ್ದೇ ಬರುತ್ತೆ ಶನಿವಾರ. ಏನೋ ಉಂಡು ತಿಂದು ಮಲ್ಕೊಂಡ್ರೆ ಭಾನುವಾರ ಫುಲ್ ರೆಸ್ಟು. ನಾನ್ ವೆಜ್ ಏನಾದ್ರು ತರ್ತಾರೆ, ನಾನ್ ವೆಜ್ ಗೀನ್ ವೆಜ್ ಮಾಡ್ಕೊಂಡು ತಿನ್ಕೊಂಡು, ಸಾಧ್ಯ ಆದರೆ ಮಾರ್ಕ್ ಫಿಲಮ್ಗೆ ಹೋಗೋಣ, ಸುದೀಪ್ ಸರ್ ಫಿಲ್ಮ್ಗೆ ಅಂದ್ಕೊಂಡಿದ್ದೀನಿ. Because ನನಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಶುಕ್ರವಾರನೇ ಹೋಗಬೇಕಿತ್ತು, ಕ್ರಿಸ್ಮಸ್ ರಜಾ ಇತ್ತಲ್ವ ಅವತ್ತು. ಬಟ್ ನಾನು ಹೋಗಲೇ ಇಲ್ಲ. ನೋಡೋಣ, ಭಾನುವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೇ ಹೋಗ್ತೀನಿ ಅಂತಲ್ಲ, ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಹೋಗ್ತೀನಿ. Because ನಾನು ಇಷ್ಟಪಡ್ತೀನಿ, ತುಂಬ ಇಷ್ಟಪಡ್ತೀನಿ. ಬಟ್ ಅವ್ರದ್ದು ಪ್ರತಿ ಫಿಲಮ್ ರಿಲೀಸ್ ಆದಾಗ ಫಿಲಮ್ ಥಿಯೇಟ್ರಿಗೆ ಹೋಗ್ತೀನಿ ಅಂತ ಹೇಳ್ತೀನಿ ಅಂದರೆ ಸುಳ್ಳು ಅದು, ನಿಜವಾಗ್ಲೂ ಹೋಗಲ್ಲ. ಬಟ್ ಅವರಂದ್ರೆ ನಂಗೆ ತುಂಬ ಇಷ್ಟ. ಅವ್ರ ಹೇರ್ ಸ್ಟೈಲು, ಡ್ರೆಸ್ಸಿಂಗ್ ಸೆನ್ಸು ಎಲ್ಲ ಅಂದರೆ ಎಲ್ಲ ತುಂಬ ಇಷ್ಟ. ಬಟ್ ಎಲ್ಲ ಮೂವಿಗೂ ಥಿಯೇಟ್ರಿಗೆ ಹೋಗಿ ನೋಡ್ತೀನಿ ಅನ್ನೋದು ಸುಳ್ಳು ನಾನು ಹೇಳ್ತಾ ಇರೋದು. ಫಿಲ್ಮಲ್ಲಿ ಬಂದಾಗಲೇ ನೋಡ್ತೀನಿ ಅಥವಾ ಮೊಬೈಲ್ಸಲ್ಲಿ ನೋಡ್ತೀನಿ. ಕೆಲವೊಂದು ಸಲ ಹೋಗಿದ್ದೀನಿ, ಬಟ್ ಎಲ್ಲ ಮೂವಿಗೂ ಹೋಗಲ್ಲ. ಮಾರ್ಕ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ತಲೆನೋವು ಗೈಸ್, ನಿನ್ನೆ ಸಂಜೆಯಲ್ಲಿ ತಲೆನೋವು ಸ್ಟಾರ್ಟ್ ಆಗಿದ್ದು, ಇವಾಗ ಬೆಳಗ್ಗೆ 7:15 ಆಯ್ತಲ್ವ, ಈಗಲೂ ಕೂಡ ತಲೆನೋವ್ತಿದೆ. ನನ್ಗೆ ತಲೆನೋವು ತಡೆಯೋಕ್ಕಾಗಲ್ಲ. ಟ್ಯಾಬ್ಲೆಟ್ ಇದ್ದಿದ್ರೆ ತೊಗೊಂಬಿಡಿವೆ, ಟ್ಯಾಬ್ಲೆಟೂ ಇಲ್ಲ. ಆ್ಯಂಡ್ ಬಸ್ ಸ್ಟಾಪ್ ಹತ್ರ ಇರೋದು ಒಂದು ಕ್ಲಿನಿಕ್ಕು ಚಿಕ್ಕದು, ಅಲ್ಲೋಗಿ ನಾನು ಕಾಲು ಗಂಟೆ ನಡ್ಕೊಂಡು ಹೋಗಬೇಕು, ಅದಕ್ಕೆ ಹೋಗಲೇ ಇಲ್ಲ. ಇವಾಗ ಬೆಳಗ್ಗೆ ಅಂದರೆ ಬೆಳಗ್ಗೆ ಅಂತೀನಿ, ಡ್ಯೂಟಿ ಮುಗಿಸ್ಕೊಂಡು ಮಧ್ಯಾಹ್ನ ಹೋಗ್ಬೇಕಾದ್ರೆ ಮೋಸ್ಟ್ಲಿ ತಲೆನೋವು ಕಡಿಮೆ ಆಗಲ್ಲ ಅನ್ಕೋತೀನಿ. ಅಂದರೆ ನಾನು ಟೀ ಕಾಫಿನೂ ಕುಡಿಯಲ್ವಲ್ಲ, ಮೋಸ್ಟ್ಲಿ ಟೀ ಕಾಫಿ ಕುಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ನಾನು ಕುಡಿಯಲ್ಲ. ಹಾಗಾಗಿ ಮಧ್ಯಾಹ್ನ ಮಾತ್ರೆ ತೊಗೊಂಡು ಕುಡಿದ್ಬಿಟ್ಟು ಹೋಗಬೇಕು. ಇನ್ನೇನಿಲ್ಲ ಗೈಸ್, ಇವಾಗ ಫ್ರೆಶಪ್ ಆಗಿ ರೆಡಿಯಾಗಿ ಹೋಗಬೇಕು. ಎಷ್ಟು ಚಳಿ ಆಗುತ್ತೆ ಅಂದರೆ, because ನಮ್ಮದು ಕೊಡಗಿಗೆ ಹತ್ತಿರ, ತೀರಾ ಹತ್ತಿರ ಕೊಡಗುಗೆ. ಇಲ್ಲಿಂದ ಕೊಡಗು ಏನೊಂದು 30 ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ ನನ್ನ ಪ್ರಕಾರ, 30 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಹಾಗಾಗಿ ತುಂಬ ಅಂದರೆ ತುಂಬ ಹತ್ತಿರ, ಫುಲ್ ಚಳಿ ಅಂದರೆ ಚಳಿ. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ. ಋತುನು ಬಂದು ಇಲ್ಲಿ ವಿಟಮಿನ್ ಡಿ ತಗೊಳಕ್ಕೆ ನಿಲ್ಸಿದ್ದೀನಿ. ಸೂರ್ಯದೇವ ಅವ್ರು ಬಂದಿದ್ದಾರೆ. ಫಸ್ಟು ಬರಲಿಲ್ಲ ಅಂತ ಫೋನ್ ಕೊಟ್ಟಿದ್ದು ಬದಲು ಅಮ್ಮ ವಿಟಮಿನ್ ಡಿ ತಗೋತೀನಿ ಕಣಮ್ಮ ಅಂತ ಫೋನ್ ನೋಡ್ತಾ ಇದ್ದೆ ಇಷ್ಟೊತ್ತು ಗಂಟೆ. ಈಗ ಫೋನ್ ಇಸ್ಕೊಂಡೆ. ಹುಳ ಇರ್ತದೆ, ಹುಳ ಐತೆ ಅನ್ನೋದ್ರಲ್ಲಿ. ರೈಸ್ ಇಟ್ಟಿದ್ದೀನಿ. 8:20 ಆಯಿತು. ಅಮ್ಮ ಕಾಲ್ ಮಾಡಿತ್ತು, ಮಾತಾಡಿದೆ. ಕೃತು ಎರಡೇ ಮಾತು ಮಾತಾಡಿದ್ದು, ಅವಳು ಮಾತಾಡಲ್ಲ, ಆಟಾಡ್ತಾ ಇದ್ದಾಳೆ. ಎಲ್ಲನೂ ಆಟ ಸಾಮಾನಲ್ಲಿ ಗುಡ್ಡೆ ಹಾಕೊಂಡು. ನಾನು ಅನ್ನಕ್ಕಿಟ್ಟಿದ್ದೆ. ಇವಾಗ ಅನ್ನ ಆದಮೇಲೆ ಮುಖ ತೊಳ್ಕೊಂಡು ಊಟ ಮಾಡಿ ರೆಡಿಯಾಗಿ ಹೋಗಬೇಕು. ಕೃತುದು ಫುಲ್ಲು ಇದು ಅದು ತಗೊಡು ಇದು ತಗೊಡು ಏನೇನೋ ಹ್ಞೂ ಹ್ಞೂ ಅಂದಿದ್ದೀನಿ ಎಲ್ಲದಕ್ಕೂ. ನನಗೆ ಕಿರ್ಚೋಕ್ಕೂ ಆಗೋದಿಲ್ಲ, ತಲೆನೋವು. ಅದಕ್ಕೆ ಎಲ್ಲದಕ್ಕೂ ಅವಳು ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಇರ್ಸಿದ್ದೀನಿ ಇವಾಗ ಸದ್ಯಕ್ಕೆ.
ಕ್ರೀಮ್ ಹಾಕೊಳ್ಳೋಣ ಬನ್ನಿ.
<laughs> ನೋಡಿ ಫ್ರೆಂಡ್ಸ್, ಹೆಂಗೆ ಆಡ್ಕತ್ತಾಳ. ಅದು ಕಪ್ಪಡ ಕ್ರೀಮ್ ಅಂತೆ, ಪಾನ್ಸ್ ಕ್ರೀಮು ಕನ್ಕೃತು. ಮುಖ ತೊಳೆದೆ ನಾನು, ಮುಖ ತೊಳ್ಕೊ ಬಂದೆ. ಅವಳಿಗೂ ಡ್ರೆಸ್ ಚೇಂಜ್ ಮಾಡಿ ಅಂಗನವಾಡಿ ಕರ್ಕೊಂಡು ಹೋಗ್ಬೇಕು. ಹುಸಿ ಹಾಕೋ ಮಗನೇ, ವಾ ಅಷ್ಟೊಂದ ಹುಸಿ ಹಾಕೋ, ಹುಸಿ ಹಾಕೋ. ಕೃತು ನೀನು ಅತಿಯಾಗಿ ಆಡ್ತಿ ಕಣ್ ಕೃತು, ನೀನು ಅತಿಯಾಗಿ ಆಡ್ತೀಯ. ಅಷ್ಟೊಂದು ಹಾಕೋತಾರೇನೆ ಉಪ್ಪ. ಕೊಡು ನನ್ಗೋಸಿ, ನನ್ಗೋಸಿ ಕೊಡು. ಅಯ್ಯೋ ಕೃತು, ಕೃತು. ಹ್ಞೂ ಚೆನ್ನಾಗದೆ. ಲಿಫ್ಟಿಗೆ ಹಾಕೊಂಡವಳೆ ನೋಡಿ ಗೈಸ್. ಲೇ, ಎಲ್ಲಿಗೆ ಬಂದಿದ್ದೀನಿ ನೀನು?
ಕುಕ್ಕುರ್ಗೆ.
ಯಾವ ಊರು ಇದು?
ಕುಕ್ಕುರ್ಗೆ.
ಸರಿ ಬಿಡು, ಆಯ್ತು. ನೀನು ಮಾತಾಡ್ಸಿದ್ರೆ ತಾನೆ. ಯಾವ ಊರಿದು? ಯಾರ ಮನೆ ಇದು?
ಬೆಂಗಳೂರು ಅಪ್ಪನ ಮನೆ.
ಇದು ಅಪ್ಪನ ಮನೆ ಅಂದರೆ ನಿನ್ಗೇನಾಗಬೇಕು? ಮಿರರ್ ಫುಲ್ ಗಲೀಜಾಗ್ಬಿಟ್ಟೈತೆ, ಒರೆಸ್ಬೇಕು ಒಂದಿನ. ಹಾಂ, ನಿನಗೇನಾಗಬೇಕು ಚಿನಿ? ಎತ್ಕೊ ಬಟ್ಟೆನ.
ಮಿಡ್ಡಿ.
ಅಯ್ಯೋ ಚೆನ್ನಾಗಿಲ್ಲ ಅದು, ಹೋಗೈತೆ ಕಣ್ಮಗಳು. ಟ್ರೈಪೋಡ್ ಎತ್ಕೊಂಡು ಹೋಗ್ಬೇಕು ಊರಿಗೆ ಇವತ್ತು. ತಗೋ ಟಾಪ್ ಅದೇ ಫಸ್ಟ್ ತಗೋ, ಆಮೇಲಿಂದ ಇಕ್ಕೊಳ್ಳಿವೆ. ಟಾಪ್ ತಗೋ ಅಲ್ಲಿ.
ಯಾವುದು ಇದು?
ಹಾಂ, ಎತ್ಕೋ ಅದನ್ನ. ಚಡಿ ಎತ್ಕೋ, ಹಂಗೆ ಒಂದು ಚಡಿ ಎತ್ಕೋ. ನೋಡಲ್ಲ ಅಲ್ಲಿ ಪ್ಯಾಂಟ್ಗಳು ಆ ಕಡೆ ಆ ಮೂಲೆಯಲ್ಲಿ.
ಇದು.
ಅಮ್ಮ ತುಂಡಾಯ್ತದೇನೋ ಈಗ ತಗೊಳಮ್ಮ ಈ ಕಡೆದ. ನೋಡಿ ನನ್ನ ಮದುವೆ ಬಳೆಗಳು ಫ್ರೆಂಡ್ಸ್, ಇನ್ನೂ ಇಟ್ಕೊಂಡಿದ್ದೀನಿ.
ಇದು ಕೋಟ್.
ಮದುವೆಲಿ ಹಾಕಿದ ಬಳೆಗಳು ಇವೆಲ್ಲ ಯಾವುದೋ ನೆನಪೇ ಇಲ್ಲಪ್ಪ.
ಅಮ್ಮ, ಅದ್ರ ಮೇಲೆ ಕೋಟ್ ಹಾಕು. ಕೋಟ್ ಇದು.
ಇದೆಲ್ಲ ಯಾವಾಗ ಹಾಕಿದ್ದಂತಲೇ ಗೊತ್ತಿಲ್ಲ. ಅಲ್ಲಿ ಸುಮಾರು ಬಳೆಗಳು ಇಟ್ಟಿದ್ದೀನಿ. ಇಲ್ಲ, ನಿಮ್ಗೊಂದು ವಿಚಾರ ಗೊತ್ತಾ? ನನ್ನ ಬೀರ್ದು ಲಾಕರ್ ಕೀ ಕಳೆದೋಗ್ಬಿಟ್ಟೈತೆ. ಎಲ್ಲಿ ಹುಡುಕಿದ್ರು ಸಿಗ್ತಾಯಿಲ್ಲ. ಇದೆಲ್ಲ ನಂದು ದೊಡ್ಡ ದೊಡ್ಡ ಡ್ರೆಸ್ಗಳು ಅವಾಗ ಎತ್ಕೊಂಡಿರೋದು. ಇದನ್ನು ಹಾಕೇ ಇಲ್ಲ. ಇದನ್ನು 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 ಇದನ್ನೊಂದು ಸಲ ಎರಡು ಸಲ ಹಾಕಿದ್ದೀನಿ. ಇದನ್ನೊಂದು ಸಲ ಸುಬ್ರಹ್ಮಣ್ಯ ಮತ್ತು ಕುಕ್ಕೆ ಮತ್ತು ಮಂಜುನಾಥ ಸ್ವಾಮಿಗೆ ಹೋದಾಗ ಸಂತೋಣನ ಇದೊಂದು ಹಾಕಿದೆ. ಇದನ್ನು ಹಾಕಿಲ್ಲ, ಇದನ್ನು ಹಾಕಿಲ್ಲ, ಇದನ್ನು ಹಾಕಿಲ್ಲ, ಇದನ್ನು ಹಾಕಿಲ್ಲ. ಇದು ಈ ಡ್ರೆಸ್ನ ಸಂತು ಅವರು ಫಸ್ಟು ನನ್ನ ನಮ್ಮ ದೊಡ್ಡಮ್ಮನ ಮನೇಲಿ ನೋಡೋಕೆ ಬಂದಾಗ ಹಾಕಿದ್ದ ಡ್ರೆಸ್ಸು. ಅದಾದಮೇಲೆ ನಾನು ಇದನ್ನು ಹಾಕೇ ಇಲ್ಲ. ನನ್ನ ನೋಡೋಕೆ ಬಂದಾಗ ಹಾಕಿದ ಡ್ರೆಸ್.
ಅಮ್ಮ, ಅಮ್ಮ, ಇಲ್ಲ ಸಿಟ್ಟ.
ಏನವ?
ಇಲ್ಲ ಸಿಟ್ಟ ಬಿಡು.
ಏನು ಬುಟ್ಟೆ? ಚಡ್ಡಿನೋ ಪ್ಯಾಂಟು ಎತ್ಕೊ ಮಗಳೇ. ಚಿನ್ನಿ, ಇದು ಅಪ್ಪ ನನ್ನ ಫಸ್ಟ್ ನೋಡಕ್ಕೆ ಬಂದಿತ್ತಲ್ಲ, ಆವಾಗ ಹಾಕೊಂಡಿದ್ದ ಡ್ರೆಸ್ಸು ನೋಡ್ಬಾ, ತೋರಿಸ್ಬಾ ಇಲ್ಲಿ.
ಇದು. ಹ್ಮ್.
ನಾನು ಹಾಕಿಲ್ಲ, ಸಖತ್ತಾಗೈತೆ ಡ್ರೆಸ್ಸು. ಆದರೆ ಇವಾಗ ಸ್ವಲ್ಪ ಈ ಥರ ವರ್ಕ್ ಇರೋದೆಲ್ಲ ಹಾಕಲ್ಲ, ಇವಾಗೆಲ್ಲ ಸಿಂಪಲಾಗಿರೋದು ಹಾಕ್ತೀನಿ.
ಬುಡಿಲಿ.
ತಾಳ್ ಮಗಳೇ, ಡ್ರೆಸ್ ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ಸು ನೋಡಿ ಚೆನ್ನಾಗೈತೆ. ಇನ್ನು ಟ್ರೈಪೋಡ್ ಇದ್ದಿದ್ರೆ ನೀಟಾಗಿ ಹಿಡಿದು ತೋರಿಸಿರಿವೆ. ಈ ಥರ ಇದೆ ನೋಡಿ. ವರ್ಕು ಏನು ವರ್ಕ್ ಐತೆ ಅಂತೀರ. ಚಿನ್ನಿದು ಹಿಡಿದು ತೋರಿಸು ಡ್ರೆಸ್ಸ, ನಿನಗೆ ಹೆಂಗೆ ಕಾಣಿಸುತ್ತೆ ಅಂತ. ಹಿಡ್ಕೊ, ಉದ್ದ ಹಿಡ್ಕೊ.
ಅಪ್ಪ ಫಸ್ಟು ನನ್ನ ನೋಡಕ್ಕೆ ಬಂದಿತ್ತಲ್ಲ ಮುದ್ದು ಮದುವೆ ಆಗೋಕ್ಕೆ, ಆಗ ಹಾಕೊಂಡಿದ್ದು ಡ್ರೆಸ್ ಇದು. ಹಿಂಗೆ ಮ್ಯಾಕ್ ಇಟ್ಕೊ, ಹಿಂಗೆ ಇಟ್ಕೊ, ಹಿಂಗೆ ಹೆಂಗದೆ ಹೆಂಗದೆ ತೋರಿಸು ಫ್ರೆಂಡ್ಸ್ಗೆ ಎಲ್ಲರಿಗೂ. ಹೆಂಗೈತೇನು?
ಹೆಂಗೈತೆ?
ಚೆನ್ನಾಗೈತೆ. ನೀನು ದೊಡ್ಡೋಳಾದ್ಮೇಲೆ ಹಾಕೊಳ್ಳಿ ಸುಮ್ಮನಿರು. ಅಪ್ಪ ಫಸ್ಟ್ ಬಂದಾಗ ಹಾಕೊಂಡಿದ್ದು ಡ್ರೆಸ್ಸು ಮಗಳೇ, ನಾನು ಇದನ್ನೇ ಹಾಕೊಂಡಿದ್ದೆ ಅಪ್ಪಂಗೆ ಟೀ ಕೊಡೋಕ್ಕೆ, ಸಂತು ಅಪ್ಪಂಗೆ.
ಸಾಕು.
ಸರಿ ಬಾ ಕೊಡು, ಗಲೀಜು ಮಾಡ್ಬಿಡ, ಕೊಡು ಚಿನ್ನು. ಕೃತು ನೋಡಿ ರೆಡಿ ಆಗ್ತಾ ಇದ್ದಾರೆ. ಹಾಂ, ಮಿಡ್ಡಿ ಈ ಟಾಪ್ಗೆ ಅದೊಂದು ಯಾವುದೋ ಒಂದು ಚಿಕ್ಕದು ಸ್ವೆಟ್ರ್ ಇತ್ತು, ಮ್ಯಾಚ್ ಮಾಡ್ಕೊಂಡು ಹಾಕತ್ತಾವಳಲ್ಲ ನೋಡಿ. ನಾನು ಹೇಳೂ ಇಲ್ಲ, ನನ್ನೊಂದು ಮಾತು ಕೇಳೂ ಇಲ್ಲ, ಕಲರ್ ನೋಡಿ ಮ್ಯಾಚ್ ಮಾಡಾಕೋತಾವಳೆ. ಇದು ಲಾಡಿದಾರನೇ ಇಲ್ಲ ಕಣ್ಕೃತು, ಹೆಂಗೆ ಹಾಕೋತೀಯ? ಹಾಂ, ನಂಗೆ ರೆಡಿ ಆಗೋಕ್ಕೆ ಅರ್ಧ ಗಂಟೆ ಬೇಕು. ಡ್ರೆಸ್ ಆಗಿದ್ದಿದ್ರೆ 10 ನಿಮಿಷಕ್ಕೆ ರೆಡಿ ಆಗಿರಿವೆ, ಸೀರೆ ಆಗಿ ಅರ್ಧ ಗಂಟೆ ಬೇಕು. ಬಾಯ್ಲಿ ಸರಿ ಮಾಡಿಕೊಟ್ಟನು. ಮಿಡ್ಡಿ ಹಾಕೊಳ್ಳಿ, ತಗೊಳ್ಳಿ ಮಿಡ್ಡಿ ಹಾಕೊಳ್ಳಿ. ಎಲ್ಲ ಇದೇನಿದ್ದು ದಾರ ಕೈ ಎತ್ತು. ಓ, ಇದೇನು ಚಿನ್ನ ಹಿಂಗೆ ಬತ್ತಾದೆ, ಹಳದ್ ಬತ್ತಾದ ಕಣ್ ಮಗಳೇ ತಾಳು. ಇಲ್ಲಿ ನೋಡಿ ಫ್ರೆಂಡ್ಸ್, ಹಿಂಗೆ ಕೃತಿ ಹಿಂಗೆ ಎಳೆನ ದನ ಎಳೆಯಂಗೆ ನಿನ್ನ. ಪೂವ ಪೂವ ಕರವ ಕರ, ಓ ಕರ ಕಿತ್ಕೋತಲ್ಲ ಕರ ಹಾಕೊಳ್ಳಿ. ಮೊದಲು ನೀನು ಇಲ್ಲೇ ಇರ್ತೀಯ ಬತ್ತೀಯೋ? ಇದು ನಿನ್ನ ಮನೆ ತಾನೇ, ಅಪ್ಪನ ಮನೆ ಇರು. ಯಾಕೆ?
ಬನ್ನಿ ಪೆನ್ಸಿಲ್.
ನೋಡಿ ಕೃತು ಹೇಗೆ ರೆಡಿ ಆಗವಳೆ. ಇನ್ನೂ ಹೈರ್ಲೈನರ್ ಇಕ್ಕಿಲ್ಲ, ಪುಳಿಯೋಗರೆ ಕಲಸಿದ್ದೀನಿ. ಈಗ ಕೃತಜ್ಞ ಫೋನ್ ಕೊಡಬೇಕಂತೆ, ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಫೋನ್ ಕೊಡಬೇಕು ಅವಳಿಗೆ. ನಾನು ಇನ್ನೂ ಸೀರೆ ಹಾಕೊಂಡಿಲ್ಲ ನೋಡಿ, ನಮ್ಮ ಬಟ್ಟೆಗಳೆಲ್ಲ ಹಿಂಗೆ ಹಾಕಿರ್ತೀನಿ. ಕೊಡ್ತೀನಮ್ಮ ತಿನ್ನು. ಚೆನ್ನಾಗದಾ? ಖಾರ ಆಗಿಲ್ವಾ? ಖಾರ ಆಗಿಲ್ವಾ? ಕೊಡ್ತೀನಲ್ಲ, ಕುಚ್ಚು ಕುಚ್ಚು. ಅಪ್ಪನ ತುತ್ತೊಂದು ಹಾಕಿಸ್ಕೊಂಡ್ರೆ ಈಗ ಫೋನ್. ಸಂತು ಅಪ್ಪನ ತುತ್ತು, ಹ್ಞೂ ಅಮ್ಮನ ತುತ್ತು ಆಯ್ತು ಈಗ. ಹಾಂ, ಫೋನ್ ಕೊಡ್ತೀನಿ. ಇದು ಹಾಕಿಸ್ಕೊಂಡ್ರೆ ಹಿಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ ಫೋನ, ಹಿಂಗೆ ಕೊಡ್ತೀನಿ. ಜಾಂಕಜ್ಜಿ ಫೋನ್ ಮಾಡ್ತಾ ಇದೆ, ತಾಳು ಹಂಗೆ. ಫೋನ್ ಬರ್ತಾ ಇದೆ, ಅಮ್ಮ ಕಾಲ್ ಮಾಡ್ತಾ ಇದ್ದಾರೆ. ಋತು ಅಂಗನವಾಡಿಗೆ ರೆಡಿ ಆದ್ಲು. ಬ್ಯಾಗೆ ಒಂದಿತ್ತು ಇಲ್ಲಿ ಬೀರಲೇನೆ, ಅದರಲ್ಲಿ ಏನೇನೋ ಹಾಕೊಂಡಿದ್ದಾಳೆ. ಚಿನ್ನು ನಡಿ ಹೋಗೋಣ.
ನಡಿ ಬಾ.
ಹ್ಞೂ, ಇಳಿ ಕಡಿಕೆ.
ನಡಿ ಬಾ. ನಡಿ ಬಾ.
ನಡಿ ಬಾ, ಇಳಿಯೇ.
ನಡಿ ಬಾ, ನಡಿ ಬಾ, ಎತ್ಕೋ.
ಕಾನ್ವೆಂಟ್ಗೆ ಹೋಗಲ್ಲ ನೀನು? ಹಾಂ.
ಶಿಶ್ವರಕ್ಕೆ ಬರ ಕಾರ್ಮೆಂಟ್ಗೆ ಹೋಗಲ್ಲ, ಯಾವತ್ತು ಕಾರ್ಮೆಂಟ್ಗೆ ಹೋಗಲ್ಲ, ಒಂದು ಶಿಶ್ವರಕ್ಕೆ ಹೋಗಲ್ಲ.
ಮತ್ತೆ ಇನ್ನೆಲ್ಗೋಯ್ತಿ?
ಬರ್ಬರಕ್ಕೆ ಹೋಯ್ತಿ.
ಲಡ್ಡು ಬಾ.
ಶಿಶ್ವರಕ್ಕೆ ಹೋಯ್ತಿ.
ಫ್ರೆಂಡ್ಸ್, ಇವಾಗ ಶಿಶ್ವರಕ್ಕೆ ಹೋಯ್ತೀಯ?
ಶಿಶ್ವರಕ್ಕೆ ಹೋಯ್ತಿ.
ಯಾರು ಟೀಚರು?
ಶಿಶ್ವರ.
ಟೀಚರ್ ಯಾರಮ್ಮ ಶಿಶ್ವರದಲ್ಲಿ?
ಶಿಶ್ವರ ಅಲ್ಲ.
ಹಾಂ.
ಶಿಶ್ವರ.
ಹ್ಞೂ, ನಡೀರಿ.
ನಡಿ ಹೋಗೋಣ. ನೋಡಿ ಹೆಂಗೋ ಒಂದು ಲೆವೆಲಿಗೆ ಬಂದೈತೆ ಇವಾಗ ಸೀರೆ. ನಮ್ಮಮ್ಮ ಪಿನ್ ಮಾಡಿತ್ತು, ಬಟ್ ಪಿನ್ ಮಾಡಿದ್ದು ನೀಟಾಗಿರಲಿಲ್ಲ ಬಿಡಿ. ಅದನ್ನೆಲ್ಲ ತೆಗ್ದಾಕಿ ಏನೇನೋ ಒಂದು ವ್ಯವಸ್ಥೆ ಮಾಡ್ಕೊಂಡೆ. ನಡಿ ಮಗಳೇ ಹೋಗೋಣ. ಟೈಮ್ ಎಷ್ಟು? ಇನ್ನೂ ಟೈಮ್ ಆಗಿಲ್ಲ, ತಾಳ್ಮಗಳು ಹೋಗೋಕ್ಕಾಯ್ತದೆ. ಏ ಅದು ನಡಿ, ಅಲ್ಲಿ ಹೋದ್ರೂ ಕೂತ್ಕೋಬೇಕಾಗತ್ತೆ. ಟೈಮ್ ಆಗ್ದಾನೆ ಮಕ್ಕಳು ಬರೋಲ್ಲ. ನಂದು ಡ್ಯೂಟಿ ಟೈಮಿಂಗ್ಸ್ ಇನ್ನೂ ಆಗಿಲ್ಲ ಮಗಳೇ. ನಡಿ. ನಾನು ವೀಡಿಯೋ ಮಾಡಬೇಕಾದ್ರೆ ಹೊರಗಡೆಯಿಂದ ಔಟ್ಸೈಡ್ ಆರ್ ಇನ್ಸೈಡ್ ಶಬ್ದಗಳು ಬಂದರೆ ಇಗ್ನೋರ್ ಮಾಡಿ ಆ್ಯಂಡ್ ಕೇಳಬೇಡಿ. ಯಾರು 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 ಯಾರಿದ್ದಾರೆ ಏನು ಎತ್ತ ಅಂತ ಏನು ಕೇಳಬೇಡಿ. ನನಗೇನು ಹೇಳೋಕ್ಕೆ ಇಷ್ಟ ಇಲ್ಲ. ನಂದು ನನ್ನ ಮಗಳದು ಅಷ್ಟು ಬೇಕಾದರೆ ಕೇಳಿ, ಏನು ಬೇಕಾದರೂ ಕೇಳಿ ಹೇಳ್ತೀನಿ. ಬಟ್ ಬೇರೆಯವ್ರದ್ದು ಯಾರ್ದು ಬೇಡ. ಇನ್ನೇನಿಲ್ಲ ಗೈಸ್, ಇನ್ನೂ ತಲೆನೋವು ನನಗೆ ಕಡಿಮೆನೇ ಆಗಿಲ್ಲ. ಇವಾಗ ಹೆಂಗಿರೋ ಡ್ಯೂಟಿ ಮುಗಿಸಿ ಊರಿಗೆ ಹೋಗ್ಬೇಕಾದ್ರೆ ಟ್ಯಾಬ್ಲೆಟ್ ಕುಡಿದ್ಬಿಟ್ಟೆ ಹೋಗಬೇಕು. ಒಂಥರ ತಲೆ ಬುಂಡೆ ಎಲ್ಲ ನೋಯ್ತೈತೆ. ಹಾಗೆ ಇವಾಗ ನಂದು ಆಫ್ ಡೇ ಡ್ಯೂಟಿ ಇರೋದ್ರಿಂದ ನಮ್ಮ ಮೇಡಮ್ ಅವರು ಇವಾಗ ಹೇಳಿದ್ರು ಜಾತ್ರೆಗೆ ಹೋಗೋಣ ಅಂತ ಹೇಳಿ, ರಾಮನಾಥ್ಪುರದ ಜಾತ್ರೆಗೆ. ನಾನು ಹೋಗಬೇಕು ಅಪ್ಪಾಜಿ ಅಮ್ಮನ ಜೊತೆ ಅಂದ್ಕೊಂಡೆ, ಬಟ್ ಇಲ್ಲಿ ಕೆಲಸದ ಕಡೆ ಆಡ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಅವರು ಡ್ಯೂಟಿ ಮುಗಿಸ್ಕೊಂಬನ್ನಿ, ನಾವು ಡ್ಯೂಟಿ ಮುಗಿಸ್ಕೊಂಬರ್ತೀವಿ, ಇವತ್ತು ಆಫ್ ಡೇ ಅಲ್ವಾ, ಸೊ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೇಳಿದ್ದಾರೆ. ಸೊ ನಾನು ಡ್ಯೂಟಿ ಮುಗಿಸ್ಕೊಂಡು ಹಾಗೆ ಹೆಂಗಿದ್ರು ಊರಿಗೆ ಹೋಗ್ಬೇಕಲ್ವ, ಹಾಗೆ ಜಾತ್ರೆಗೆ ಹೋಗಿ ಜಾತ್ರೆ ಮುಗಿಸ್ಕೊಂಡು ಆ ಜಾತ್ರೆಯಿಂದ ಹಂಗೆ ನಾನು ಊರಿಗೆ ಹೋಗ್ತೀನಿ. ಸೊ ಕೃತುನ ಬಿಟ್ಟು ಸಂಡೇ ಒಂದಿನ ಇದ್ದು ಕೃತು ಮಂಡೆಯಿಂದ ಕಾನ್ವೆಂಟ್ಗೆ ಹೋಗ್ತಾಳೆ, ನಾನು ಮತ್ತೆ ಮಂಡೇ ಡ್ಯೂಟಿಗೆ ಜಾಯ್ನ್ ಆಗಬೇಕು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಪ್ಲ್ಯಾನ್ ಹೇಳಿದ್ದೀನಲ್ಲ ಜಾತ್ರೆಗೆ ಹೋಗೋದು, ಅದು ನಾಳೆ ವೀಡಿಯೋದಲ್ಲಿ ಬರುತ್ತೆ ಆ್ಯಂಡ್ ಸಂಡೇ ಬರುತ್ತೆ ನೋಡಿ. ಯಾಕೆ ಕಮೆಂಟ್ಗೆ ರಿಪ್ಲೈ ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ ಆಯಿತಾ. ಆ್ಯಂಡ್ ನಾಳೆ ವೀಡಿಯೋದಲ್ಲಿ ಇನ್ನೂ ತುಂಬ ಇದೆ ಹೇಳೋಕ್ಕೆ, ಹೇಳ್ತೀನಿ. ನನ್ನ ಮಗಳು ಆಲ್ರೆಡಿ ಬ್ಯಾಗ್ನ ತಗೊಂಡು ನಿಂತಿದ್ದಾಳೆ, ಆಚೆ ಕಡೆ ಕರೀತಾ ಇದ್ದಾಳೆ. ನಾನು ಲೈಟ್ ಆಫ್ ಮಾಡೋಣ ಅಂತ ಹೇಳಿ ಬಂದೆ. ನಾನು ಏನು ಗೊತ್ತಾ, ಇವಾಗಲೇ ಬ್ಯಾಗ್ಗೆ ಸ್ವಲ್ಪ ಬೇಕಾಗಿರೋ ಬಟ್ಟೆಗಳೆಲ್ಲ ಹಾಕಿ ಬಂದೆ ಅಮ್ಮ, ಬೇಕಾಗಿರೋ ಬಟ್ಟೆಗಳೆಲ್ಲ ಹಾಕೋಬಿಡ್ತೀನಿ. Because ಅಲ್ಲಿ ಡ್ಯೂಟಿ ಮುಗಿಸ್ಕೊಂಬರೋದೇ 2, 2:30 ಆಗೋಗ್ಬಿಡುತ್ತೆ. ಅಲ್ಲಿಂದ ಬಂದು ಎಲ್ಲನೂ ಹುಡಿಕೊಂಡು ಏನೇನು ಬೇಕು ಎಲ್ಲ ನನ್ನ ಬಟ್ಟೆಗಳು, ನಂದು ಹೆಂಗೆ ಬುಕ್ಸು ಅದೆಲ್ಲ ಎತ್ಕೊಂಡು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ. ಇವಾಗ ಬೆಳಗ್ಗೆ ಸಲ ಹೆಂಗಿದ್ರು ನಂದು ಕೆಲಸಗಳೆಲ್ಲ ಬೇಗ ಆಗಿರುತ್ತಲ್ಲ, ಇವಾಗೇನೆ ಎಲ್ಲನೂ ಬ್ಯಾಗಿಗೆ ಬುಕ್ಸು ಬಟ್ಟೆ ಎಲ್ಲ ತುಂಬ್ಕೊಂಡಿರ್ತೀನಿ. ಅಂಗನವಾಡಿಗೂ ಹಾಗೆ ತೊಗೊಂಡು ಹೋಗ್ತೀನಿ. ಅಂಗನವಾಡಿಯಿಂದ ಬಂದ ತಕ್ಷಣ ಸೀರೆ ಒಂದು ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡು ಹೆಂಗಿದ್ರು ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಂಡಿರ್ತೀನಲ್ವ, ಹಾಗೆ ಎಲ್ಲನೂ ರೆಡಿ ಮಾಡೋ ಹಾಗೆ ರೆಡಿಯಾಗಿ ಹೋಗ್ತೀನಿ. ಈಗಲೂ ಕೂಡ ಅಷ್ಟೇ, ನಂದು ಬಟ್ಟೆಗಳು ಬುಕ್ಸ್ಗಳು ಎಲ್ಲನೂ ಬ್ಯಾಗ್ ಒಳಗೆ ಹಾಕ್ಕೊಂಡಿದ್ದೀನಿ. ಹಾಕಿಟ್ಬಿಟ್ಟು ಇವಾಗ ಅದೇ ಹೋಗ್ತಾ ಇದ್ದೀನಿ. ಹಂಗೆ ಮಾಡ್ಕೋತೀನಿ. ಅದಕ್ಕೆ ಬ್ಯಾಗು ದಪ್ಪ ಕಾಣಿಸುತ್ತೆ, ಬಟ್ ಎಲ್ಲನೂ ತುಂಬ್ಕೊಂಡಿದ್ದೀನಲ್ಲ, ಹಾಗಾಗಿ ಸ್ಲಿಪ್ಪರು ಹಿಂದ್ಗಡೆ ಬಾಗಿಲು ತುಂಬಿಟ್ಕೊಳ್ಳೋಣ ಅಂತ ಹೇಳಿ.
ಬಂದು ಸಂಪು ತುಂಬಿ ಹರಿದೋಯ್ತಾವೆ. ನೀರು ಬಿಟ್ಟಿದ್ರೇನೋ ಸಂಪು ತುಂಬ ಹರಿದೋಯ್ತಾವೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.